ಇತ್ತ ಮಂಜೀಗ ರಾಜನಾಗಿ ಅಧಿಕಾರ ತೆಗೆದುಕೊಂಡಿದ್ರೆ ಪ್ರಜೆಗಳ ಮೇಲೆ ಆರ್ಭಟ ನಡೆಸುವಂಥ ಇದರಲ್ಲಿ ಸದ್ಯ ಈಗ ರಜತ್ ಮೇಲೆ ಈಗ ಫುಲ್ ಆರ್ಭಟ ಮಾಡಲು ಹೋಗಿ ರಜತ್ ಫುಲ್ ತಿರುಗಿ ಬಿದ್ದುಬಿಟ್ಟಿದ್ದಾನೆ. ಏಯ್, ನೀನು ಹೇಳ್ದಂಗೆ ಕೇಳಲ್ಲ ಕಣ, ನಾನು ಕೂರೋದು ಇಲ್ಲ, ನಾನು ಬಸ್ಕಿನ ಹೊಡಿಯೋದಿಲ್ಲ, ನಾನು ನೀರಿಗೂ ಆರೋದಿಲ್ಲ, ಯಾಕೆ ಆರಬೇಕು, ನೀನೇನು ದೊಡ್ಡ ಇವನ, ನೀನು ಇಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟೆ, ರಾಜ ಆಗಿದ ತಕ್ಷಣವೇ ಈ ಥರ ಟಾರ್ಚರ್ ಕೊಡಬೇಕು ಅಂತ ಯಾವುದೋ ರೂಲ್ಸು ಇಲ್ಲ ಅಂತ ಹೇಳಿ ಫುಲ್ ಆವಾಜ್ ಬಿಟ್ಟಿದ್ದಾನೆ. ಈ ಆವಾಜ್ಗೆ ತತ್ತರಿಸಿ ಹೋದಂಥ ಮಂಜು, ನಾನು ಹೇಳ್ದಂಗೆ ನೀನು ಕೇಳಬೇಕು, ಇಲ್ಲ ಅಂತಂದ್ರೆ ಊಟ ಗೀಟ ಏನೂ ಇಲ್ಲ ನಿನಗೆ ಅಂತಂದಾಗ, ನೀನೇ ನೋಡು ಬದನೆಕಾಯಿ ನಾನೇ ತಿಂತೀನಿ ಹೋಗಿ ಊಟ ಹಾಕ್ಕೊಂಡು, ಏ ನೀನು ಹಾಕ್ಕೊಡಕ್ಕೆ ಬರ್ತಿದ್ದೆ, ನೀನು ಹೇಳ್ದಂಗೆ ಕೇಳಬೇಕು ಅಂತ ಎಲ್ಲೂ ಬಿಗ್ ಬಾಸಲ್ಲಿ ಹೇಳಿಲ್ಲ, ನೀನು ಪ್ರಜೆಗಳ ಮೇಲೆ ಆಳ್ವಿಕೆ ಮಾಡ್ಬೋದು ಅಂತ ಹೇಳಿರೋದು, ಈ ಥರನೇ ಟಾರ್ಚರ್ ಕೊಡೋಂತ ಎಲ್ಲ ಹೇಳಿದ್ದಾರೆ ಅಂತ ಹೇಳಿ ಮತ್ತೆ ಮರು ಪ್ರಶ್ನೆಗಳನ್ನು ಮಾಡ್ತಿದ್ದಾನೆ. ರಾಜನಿಗೆ ಮರು ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿ ಮಂಜು ಎದ್ದು ನಿಂತ್ಕೊಂಡು ಆವಾಜ್ ಕೂಡ ಬಿಡಲು ಹೋದಾಗ, ನೀನು ಹೇಳ್ದಂಗೆಲ್ಲ ಆವಾಜ್ ಬಿಟ್ಟಿದ ತಕ್ಷಣ ಎದುರು ಬಿಡಲ್ಲ ಯಾರು, ನಾನು ಬಸ್ಕಿನ ಹೊಡಿಯೋದಿಲ್ಲ, ಏನೂ ಮಾಡೋದಿಲ್ಲ. ಯಾಕೆಂದರೆ ಮಂಜು ರಾಜನ ಪರ್ಮಿಷನ್ ಇಲ್ದಲೇ ಈಗ ನೇರವಾಗಿ ರಜತ್ ಹೋಗಿ ಕಾಫಿ ಮಾಡ್ಕೊಂಡು ಕುಡಿದಿರ್ತಾನೆ. ಇದಕ್ಕೆ ಸಿಟ್ಟಿಗೆ ಕೋಪಗೊಂಡಂಥ ಹತ್ತು ಬಸ್ಕಿ ನಾಲ್ಕು ಬಾರಿ ಸ್ವಿಮ್ಮಿಂಗ್ ಪೂಲ್ಗೆ ಮುಳುಗಿ ಎದ್ದೇಳಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ಅದು ಅವನು ಮುಂದೆ ಮಾಡಬೇಕು ಅದಕ್ಕೆ ಯಾಕೆ ಮಾಡಬೇಕು, ನಾನು ಯಾವುದೂ ಮಾಡೋದಿಲ್ಲ ಅಂತೇಳಿ ಉಲ್ಟಾ ಹೊಡೆದಿದ್ದಾನೆ.